ಚಿಕ್ಕಮಗಳೂರು ತಾಲೂಕಿನ ಹೊಸಪೇಟೆ ನಿವಾಸಿ ಇಪ್ಪತ್ತೊಂದು ವರ್ಷದ ಕವಿತಾ ಕಾಫಿ ತೋಟದಲ್ಲಿ ಕೆಲಸ ಮಾಡುವ ವೇಳೆ ಮರ ಬಿದ್ದು ಅಸ್ವಸ್ಥಗೊಂಡಿದ್ದರಿಂದ ಕೂಡಲೇ ಜಿಲ್ಲಾ ಆಸ್ಪತ್ರೆಗೆ ಕರೆದೊಯ್ದರು. ವೈದ್ಯರಿಲ್ಲದ ಕಾರಣ ನರ್ಸ್ ಹಾಗೂ ಕಾಂಪೌಂಡರ್ಗಳು ಬ್ಯಾಂಡೇಜ್ ಹಾಕಿ ಶಿವಮೊಗ್ಗ ಆಸ್ಪತ್ರೆಗೆ ಕಳಿಸಿದ್ದಾರೆ. ಈ ವೇಳೆ ಮಾರ್ಗ ಮಧ್ಯದಲ್ಲಿ ಯುವತಿ ಸಾವನ್ನಪ್ಪಿದ್ದಾಳೆ. ಕುಟುಂಬಸ್ಥರು ಆಸ್ಪತ್ರೆ ಮುಂದೆ ಯುವತಿಯ ಶವ ಇಟ್ಟು ಪ್ರತಿಭಟನೆ ನಡೆಸಿದ್ದಾರೆ. ಇದೇ ತಿಂಗಳು ಜನವರಿ ಒಂಬತ್ತನೇ ತಾರೀಕು ಅನೇಕ ರೈತಪರ ಸಂಘಟನೆಗಳು, ದಲಿತ ಪರ ಸಂಘಟನೆಗಳು, ಕನ್ನಡ ಪರ ಸಂಘಟನೆಗಳು, ಸಮಾಜಮುಖಿ ಸಂಘಟನೆಗಳು ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಅನೇಕ ಸಾವು ನೋವುಗಳ ಬಗ್ಗೆ ಒಂದು ವಾರದಲ್ಲಿ ನಾಲ್ಕು ಸಾವುಗಳಾಗಿದ್ದು, ನಾಲ್ಕು ಸಾವುಗಳಿಗೆ ಪರ್ಯಾಯವಾಗಿ ತನಿಖೆ ಆಗಲೇಬೇಕು, ಸಂಬಂಧಪಟ್ಟ ಅಧಿಕಾರಿಗಳನ್ನು ಸಸ್ಪೆಂಡ್ ಮಾಡಿ ಕಾನೂನಾತ್ಮಕವಾಗಿ ಕ್ರಮ ಕೈಗೊಳ್ಳಲೇಬೇಕು ಎಂದು ಹೇಳಿಕೆ ಕೊಟ್ಟು ಜಿಲ್ಲಾ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಿದರೂ ಸಹ ನಿರ್ಲಕ್ಷ್ಯ ತೋರಿದ ಜಿಲ್ಲಾ ಅಧಿಕಾರಿಗಳು ಮತ್ತು ಸರ್ಕಾರ ನಿರ್ಲಕ್ಷ್ಯದಿಂದ ಈ ದಿನ ಹದಿನೆಂಟು ಒಂದು ಎರಡ್ ಸಾವಿರದ ಇಪ್ಪತ್ತಾರು ಅಂದರೆ ಕೇವಲ ಒಂದು ವಾರದಲ್ಲಿ ಮತ್ತೊಂದು ಸಾವಾಗಿದೆ, ಮತ್ತೊಂದು ಜೀವ ಬಲಿಯಾಗಿದೆ. ಈ ಸರ್ಕಾರ ಕಣ್ಣು ಮುಚ್ಚಿ ಕೂತಿದೆಯೋ ಅಥವಾ ಜಿಲ್ಲಾ ಅಧಿಕಾರಿಗಳು ಕಣ್ಣು ಮುಚ್ಚಿ ಕುಳಿತಿದ್ದಾರೋ ಇಲ್ಲ ಇದರಲ್ಲಿ ಎಲ್ಲರೂ ಸಮಪಾಲು ತೆಗೆದುಕೊಂಡಿದ್ದಾರೆ ಎನ್ನುವುದು ಅನುಮಾನ ಶುರುವಾಗಿದೆ. ಈ ವಿಚಾರವಾಗಿ ಕಾನೂನು ಕ್ರಮ ತೆಗೆದುಕೊಳ್ಳಲೇಬೇಕು. ಸಂಬಂಧಪಟ್ಟ ಸಿಎಸ್ ಮತ್ತು ಡಿನ ಅಮಾನತುಗೊಳಿಸಿ ಕಾನೂನು ತನಿಖೆಗೊಳಿಸಲೇಬೇಕು. ಇಲ್ಲವಾದಲ್ಲಿ ಉಗ್ರ ಹೋರಾಟ ಮಾಡಲಾಗುತ್ತದೆ ಎಂದು ರೈತ ಸಂಘಟನೆ ನೇರವಾಗಿ ಎಚ್ಚರಿಕೆ ನೀಡಲಾಗಿದೆ.
ತೊಲಗಲಿ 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 ನಮಗೆ ನ್ಯಾಯ ಬೇಕೇ ಬೇಕು ಬೇಕೇ ಬೇಕು ನ್ಯಾಯ ಬೇಕು ಬೇಕೇ ಬೇಕು ನ್ಯಾಯ ಬೇಕು.
ತನಕ ಜೀವ ಇತ್ತು, ಇಲ್ಲಿಂದ ಹೋಗೋ ತನಕ ಜೀವ ಇದೆ.
ನಮ್ಮೂರ್ ಒಳಗ್ ಬರೋ ತನಕ ಜೀವ ಇತ್ತು.
ನಮಗೆ ಏನು ಹೇಳಿದ್ರು, ಕಾಲು ಮಾತ್ರ ಇನ್ಫೆಕ್ಷನ್ ಕಟ್ಟಾಗಿದೆ ಅಂತ ಹೇಳಿದ್ರು ಮೂಳೆ. ಆದ್ರೆ ತಲೆಯಲ್ಲಿ ಈ ಥರ ಆಗಿದೆ ಅಂತ ಯಾರು ಹೇಳಿಲ್ಲ. ಅಟೆಂಡ್ ಮಾಡಿರೋ ಡಾಕ್ಟರ್ ಆಗಿದೆ ಅಂತೆ.
ಯಾರು ಡಾಕ್ಟರ್ ಯಾರು ಬಂದ್ರು ಕೇಳ್ರಿ. ಏ ಡಾಕ್ಟರ್ ಯಾರು ಬಂದಿಲ್ಲ.
ಡಾಕ್ಟರ್
ಡಾಕ್ಟರ್ ಬಂದ್ರೆ ಯಾರು ಬಂದಿಲ್ಲ.
ಅದು ಎಲ್ಲದರಲ್ಲಿ ಬರುತ್ತೆ ಸರ್. ಸರ್, ಅದು ಎಲ್ಲದು ಪೋಸ್ಟ್ ಮಾರ್ಟಮ್ನಲ್ಲಿ ಎಲ್ಲದೂ ಬರುತ್ತೆ ಸರ್. ಆ- ಆ- ಎಲ್ಲದೂ ಬರುತ್ತೆ. ಈಗ ಕೊಲೆ ಮಾಡಿದ್ರಲ್ಲಿ ಯಾವ ಇದು ಎಲ್ಲ ಬರುತ್ತೆ ಅದರಲ್ಲಿ.
ಏನು ಔಷಧಿ ಕುಡ್ದು ಏನಾದ್ರು ಜಗಳ ಆಗಿ
ಪೋಸ್ಟ್ ಮಾರ್ಟಮ್ ಪೋಸ್ಟ್ ಮಾರ್ಟಮ್ ಏನ್ ಸರ್ ಅರ್ಥ ಏನಿದೆ? ನೀವು ಮಾತಾಡೋದ್ರಲ್ಲಿ ಅರ್ಥನೇ ಇಲ್ಲ.
ನೀವು ಇಲ್ಲಿಂದ ಈ ಪೇಷಂಟ್ ಕಳಿಸ್ಬೇಕಾದ್ರೆ ಆ ಪೇಷಂಟ್ ಕಡೆ ಸಂಬಂಧಿಕರಿಗೆ ಏನೋ ಒಂದು ಡೀಟೇಲ್ಸ್ ಹೇಳ್ದಲ್ಲಿ ರೆಫರ್ ಮಾಡೋಲ್ಲ.
ಅಲ್ಲ, ಆ ಹುಡುಗಿಯನ್ನು ವಿಷ ಕುಡ್ದಿತ್ತ ಏನಾರು ಇದ್ ಮಾಡಿತ್ತ? ಪೋಸ್ಟ್ ಮಾರ್ಟಮ್ ಪೋಸ್ಟ್ ಮಾರ್ಟಮ್ ಅಂದ್ರೆ
ಆ ಮೇಡಮು ಆ ಪೇಷಂಟ್ ನ ಕ್ಲಿಯರ್ ಆಗಿ ಬ್ಲಡ್ ಸರ್ಕ್ಯುಲೇಷನ್ ಅಲ್ಲಿ ಹೋಗ್ತದೆ, ಅಲ್ಲಿ ಬ್ಲಾಕ್ ಆಗ್ತದೆ ನೋಡಿ, ನಮ್ಮ ಸ್ಕ್ಯಾನಿಂಗ್ ಅಲ್ಲಿ ಈ ತರ ಬರ್ತದೆ ಅಂತೇಳಿ ಅವ್ರ ಕಡೆ ಪೇಷಂಟ್ ಕಡೆಯವ್ರಿಗೆ ಏನಾದ್ರು ತೋರಿಸಿ ರೆಫರ್ ಮಾಡಿಲ್ಲ.
ಚೀಟ್ ಟಿಪ್ ಮಾಡಿ ಕಳ್ಸ್ಬಿಟ್ರೆ ಬಡವ್ರು ಏನ್ ಮಾಡ್ಬೇಕು ಸರ್?
ಒಂದು ಡಾಕ್ಟರ್ ಅಟೆಂಡ್ ಮಾಡಿ ಡಾಕ್ಟರ್ ಸೈನು ಇಲ್ಲ.
ಹೆಂಗ್?
ಆಗಿರೋದು ಮಾತ್ರ ಅಂತ.
ಸರಿ, ಸರಿಯಪ್ಪ. ಏನ್ ಮಾಡ್ಬೇಕು ಸರ್ ಬಡವರು? ಈ ಬಡವ್ರ ಕತೆ ಏನು? ಹೋಗ್ತಿದ್ದಂಗೆ ಅರ್ಧ ಜೀವ ಹೋಗ್ಬಿಟ್ಟಿದೆ.
ಬರ್ದಿಲ್ಲ ಬರ್ದಿಲ್ಲ. ಇವಾಗ ಸರ್, ಇವಾಗ ನೀರು.
ತಡಿಯಪ್ಪ, ತಡಿ, ತಡಿ. ನೀವು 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 ಏ ತಡಿಯಪ್ಪ, ನೀವು ಮಧ್ಯದಲ್ಲಿ ಏನು ಮಾತಾಡಕ್ಕೆ ಬರಲ್ಲ.
ಕಾರ್ಡ್ ಅಂತ ಒಂದು
ಈಗ ಅವರು ಸಜ್ಜನ್ ಅವ್ರು ಬಂದಿದ್ದಾರೆ. ಅವರು ಅವರು ಅವರು
ಕಾರ್ಡ್ ಅಂತ ಅಲ್ಲಿ ಸಮರ್ಪಕವಾಗಿ ರೀಸನ್ ಬರೆದು ಬರ್ದಿರ್ತಾರೆ. ನೀವು ಯಾವ ಹಿನ್ನೆಲೆಯಲ್ಲಿ
ಸರ್, ಅವ್ರಿಗೆ
ಇದು ಒಂದು ಪ್ರಾಬ್ಲಮಿಗೆ ಏನೋ ಒಂದು ಸೊಲ್ಯೂಷನ್ ಇಲ್ಲ. ಏನೇ ಪ್ರಾಬ್ಲಮ್ ಬಂದ್ರು ನಾವು ಡಿಸ್ಟ್ರಿಕ್ಟ್ ಡಿಸ್ಟ್ರಿಕ್ಟ್ ಹೋಗ್ಬೇಕು ಸರ್. ಈಗ ಶಿವಮೊಗ್ಗ ಹೋಗ್ಬೇಕು, ಮಂಗಳೂರು ಹೋಗ್ಬೇಕು, ಹಾಸನ ಹೋಗ್ಬೇಕು.
ಇದು ಯಾರು ಹೇಳಿಲ್ಲ ಜೀವ ಹೋಗಿದೆ ಅಂತ ಯಾರು ಹೇಳಿಲ್ಲ. ಬೇರೆ ಮುಟ್ಟು ನೋಡಿಲ್ಲ ಸರ್ ಒಂದು ಡಾಕ್ಟ್ರು.
ನೀವು ಮಾತಾಡಿ, ಮಾತಾಡಿ, ನೀವು ಮಾತಾಡಿ, ನೀವು ಮಾತಾಡಿ, ಮಾತಾಡಿ.
ಆ ಪೇಷಂಟ್ ಏನಾಗಿದೆ ಅಂತ ನೋಡ್ಬೇಕು.
ಪೊಲೀಸ್ ಕೇಸ್ ಆಗಿದೆ, ದಯಮಾಡಿ ಈಗ ಪಂಚಾಯತಿ ಮೆಂಬರ್ ಇಲ್ಲ, ಆಯ್ತಾ? ನೀವೆಲ್ಲರೂ ಜವಾಬ್ದಾರಿಯುತವಾದ ನಾಗರಿಕರೇ ಇದ್ದೀರಿ. ಒಂದು ನಿಮಿಷ ಅರ್ಥ ಮಾಡ್ಕೊಳ್ಳಿ. ಪೊಲೀಸ್ ಇದಾಗಿದೆ, ಕಂಪ್ಲೇಂಟ್ ಆಗಿದೆ. ದಯಮಾಡಿ ಈಗ ಮುಂದೇನಿದೆ ಫರ್ದರ್ ಅದಕ್ಕೆ ಅವಕಾಶ ಮಾಡಿ.